ರೈತ ಬಾಂಧವರಿಗೆ ನಮಸ್ಕಾರ. ಎಲ್ಲರಿಗೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ ನಾನು. ತುಂಬ ಜನ ಎಲ್ಲ ಕಮೆಂಟ್ಸ್ ಮಾಡ್ತಿರ್ತಾರೆ, ಸರ್ ನಮಗೇನಂತಂದರೆ ಕುರಿ ಮೇಕೆ ಹಸು ಆಗಲಿ, ಸೊ ಬೇಗ ಬೆಳವಣಿಗೆ ಹೊಂದೋಕ್ಕೆ, ಆಮೇಲೆ ಹಾಲು ಜಾಸ್ತಿ ಕೊಡೋಕೆ, ಸೊ ಪ್ರೋಟೀನ್ ಇರುವಂಥ cattle feed ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳ್ತಾ ಇರ್ತಾರೆ. ಸೊ ನೋಡಿ, ನಿಮ್ಗೆ ಕಾಣ್ತಾ ಇದೆ ಕರ್ನಾಟಕ ಗೋಟ್ ಫಾರ್ಮ್ ಕಡೆಯಿಂದ ಏನಂತಂದರೆ ಸೊ ಎಲ್ಲ ಟೈಪ್ ಅಂದರೆ ದ್ವಿದಳ ಧಾನ್ಯ ಆಗಿರ್ಬೋದು, ಏಕದಳ ಧಾನ್ಯ ಆಗಿರ್ಬೋದು, ಸೊ ಎಲ್ಲ ಟೈಪ್ ಮಿಕ್ಸ್ ಇರುವಂಥ ಕ್ಯಾಟಲ್ ಫೀಡ್ ಏನಂತಂದರೆ ಕೊಡ್ತಾ ಇದ್ದಾರೆ. ಗೋಧಿ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ನಮ್ಮ ಕಡೆ ಸಿಗುವಂಥ ಏನಂತಂದರೆ ಜೋಳ, ಮುಸ್ಕಿನ ಜೋಳ ಆಗಿರ್ಬೋದು, ಎಲ್ಲ ಟೈಪ್ಸ್ ಏನಂತಂದರೆ ಮಿಕ್ಸ್ ಇರುವಂಥದ್ದು. ಆಮೇಲೆ ಏನಂತಂದರೆ ಹಸಿಮೇವು ಜೊತೆಗೆ ಮಿಕ್ಸ್ ಇರುವಂಥದ್ದು. ಕ್ಯಾಟಲ್ ಫೀಡ್ ನಿಮ್ಗೆ ಗೊತ್ತಿದೆ ಯಾವ ಥರ ತಯಾರಾಗುತ್ತೆ ಅಂತೇಳಿ. ಅದ್ರ ಜೊತೆನೂ ಕ್ಯಾಟಲ್ ಫೀಡ್ ಎಲ್ಲನೂ ಮಿಕ್ಸ್ ಆಗಿ ಕ್ಯಾಟಲ್ ಫೀಡ್ ರೆಡಿ ಮಾಡಿ ಎಲ್ಲನೂ ಏನಂತಂದರೆ ಕರ್ನಾಟಕದಲ್ಲಿ ಕೊಡ್ತಾ ಇದ್ದಾರೆ. ನಿಮಗೆ ಬರೀ 3800 ರೂಪಾಯಿ ಕೊಟ್ಟರೆ 1 ಕ್ವಿಂಟಲ್ ಕೊಡ್ತಾ ಇದ್ದಾರೆ ಅದನ್ನು. ಅಂದರೆ ಕರ್ನಾಟಕದಲ್ಲಿ ಎಲ್ಲೇ ಇದ್ರೂ ಫ್ರೀ ಡೆಲಿವರಿ ಕೊಡ್ತಾ ಇದ್ದಾರೆ. ಸೊ ಇದರಿಂದ ಏನಂತಂದರೆ ನಿಮ್ಮ ಕುರಿ ಮೇಕೆ ಹಸು ಯಾವುದೇ ಇರಲಿ, ಹಸುಗಳಿದ್ದರೆ ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ, ಕುರಿ ಮೇಕೆ ಇದ್ದರೆ ಸೊ 6 ತಿಂಗಳು ಬೆಳವಣಿಗೆ ಆಗೋದು 3 ತಿಂಗಳು ಬೆಳವಣಿಗೆ ಆಗುತ್ತೆ. ಸೊ ಕ್ಯಾಟಲ್ ಫೀಡ್ ಏನಂತಂದರೆ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಏನಂತಂದ್ರೆ ಕೊಡ್ತಾ ಇದ್ದಾರೆ. ಸೊ ಅವರು VRಲಿಂದ ಟೈಅಪ್ ಮಾಡ್ಕೊಂಡಿದ್ದಾರೆ. ಸೊ VR nearest ಎಲ್ಲಿ ಇರುತ್ತೆ ಅಲ್ಲಿವರೆಗೆ ನಿಮಗೆ ಫ್ರೀ ಡೆಲಿವರಿ ಕಳಿಸ್ಕೊಡ್ತಾರೆ. ಅಂದರೆ ನಮಗೆ 1 ಕ್ವಿಂಟಲ್ ಬೇಕು ಸರ್ ನಮಗೆ ಅಂತಂದ್ರೂ ಕಳಿಸ್ಕೊಡ್ತಾರೆ. 2 ಕ್ವಿಂಟಲ್ ಬೇಕು, 3 ಕ್ವಿಂಟಲ್ ಬೇಕು, 4 ಕ್ವಿಂಟಲ್ ಬೇಕು, ನಿಮ್ಗೆ ಎಷ್ಟು ಬೇಕೋ ಕ್ವಾಂಟಿಟಿ ಅಷ್ಟು ಕೊಡಿಸ್ಕೊಡ್ತಾರೆ. 1 ಕ್ವಿಂಟಲ್ ಬೇಕಂದ್ರೂ ಕಳಿಸ್ಕೊಡ್ತಾರೆ ಅಂತ ಹೇಳಿದ್ದಾರೆ ಅವರು. ಫ್ರೀ ಡೆಲಿವರಿ ನೋಡಿ, ಕ್ಯಾಟಲ್ ಫೀಡ್ ಕಾಣ್ತಾ ಇದೆ. ಸೊ ಇದರಲ್ಲಿ ಏನಂತಂದರೆ ತುಂಬ ಪ್ರೋಟೀನ್ಸ್ ಇರುತ್ತೆ, ನಿಮ್ಗೆ ಗೊತ್ತಿರ್ಬೋದು. ಇದನ್ನು ಹಸಿಮೇವು ಹಾಕಿ ತಯಾರು ಮಾಡಿರ್ತಾರೆ ಇದನ್ನು. ಆಮೇಲೆ ದ್ವಿದಳ ಧಾನ್ಯಗಳು, ಏಕದಳ ಧಾನ್ಯಗಳು, ಹಸಿಮೇವು ಎಲ್ಲ ಟೈಪ್ ಮಿಕ್ಸ್ ಆದ ಪ್ರೋಟೀನ್ ಏನಂತಂದರೆ ನೋಡಿ, ಸೊ ಈ ಥರ ಎಲ್ಲ ಮಿಕ್ಸ್ ಮಾಡಿ ಏನಂತಂದರೆ ಪ್ಯಾಕಿಂಗ್ ಮಾಡಿ, ಸೊ ನಿಮಗೆ 50 kg bag ಆಗಿರ್ಬೋದು, 100 kg bag ಆಗಿರ್ಬೋದು, 50 kg bag ಆಗಿರ್ಬೋದು, ಯಾವ ಥರ ಬ್ಯಾಗ್ಸ್ ಇರುತ್ತೆ ಆ ಥರ ಏನಂತಂದರೆ ಕರ್ನಾಟಕದಲ್ಲಿ ಈಗಾಗಲೇ ಕೊಡ್ತಾ ಇದ್ದಾರೆ. ಸೊ ಯಾರಿಗೆ ಬೇಕಾಗಿತ್ತು ಕುರಿ ಮೇಕೆ ಹಸು ಸಾಕಾಣಿಕೆ ಮಾಡೋಂಥವ್ರಿಗೆ ಕಡಿಮೆ ಬೆಲೆಯಲ್ಲಿ ಅಂದರೆ ಉತ್ತಮ ಗುಣಮಟ್ಟ ಅಂತ ಅನ್ಕೊಂತೀನಿ. ಎಲ್ಲ ಟೈಪ್ ಪ್ರೋಟೀನ್ ಸಿಗಬೇಕಂದ್ರೆ ಸುಮ್ಮನೆ ಅಲ್ಲ. ಸೊ ನೀವು ಎಲ್ಲಿ ಹಾಕಿದ್ರು ಫಾರ್ಮಲ್ಲಿ ಮೆಕ್ಕೆಜೋಳ ಹಾಕ್ತೀರಿ ಅಥವಾ ಮುಸ್ಕಿನ ಜೋಳ ಹಾಕ್ತೀರಿ, ಪೆಲೆಟ್ಸ್ ಅಷ್ಟೇ ಹಾಕಿ ಬಿಟ್ಬಿಡ್ತೀರಿ. ಬಟ್ ಎಲ್ಲ ಟೈಪ್ ಮಿಕ್ಸ್ ಇರೋದು ಹಾಕಿದ್ರೆ ಏನಂತಂದರೆ ಕುರಿ ಮೇಕೆ ಹಸುಗಳಿಗೆ ಒಳ್ಳೆ ಬೆಳವಣಿಗೆ ಬರುತ್ತೆ ಮತ್ತು ಹಾಲಿನ ಪ್ರಮಾಣ ಜಾಸ್ತಿ ಆಗಿರುತ್ತೆ. ಸೊ ನೋಡಿ ಪೆಲೆಟ್ಸ್ ನೋಡಿ ಕಾಣ್ತಾ ಇದೆ ನಿಮಗೆ ಯಾವ ಥರ ಇದೆ ಅಂತೇಳಿ. ಸೊ ಹಂಗಾಗಿ ಈ ಥರ ಇರುವಂಥ ಕ್ಯಾಟಲ್ ಫೀಡ್ ಹಾಕೋದ್ರಿಂದ ಸೊ ಒಳ್ಳೆ ಬೆಳವಣಿಗೆ ಜಾಸ್ತಿ ಬರುತ್ತೆ. ಸೊ ಮಾರ್ಕೆಟಲ್ಲಿ ನೀವು ಸಿಗೋದೇನಂತಂದರೆ ಯೂರಿಯಾ ಕಂಟೆಂಟ್ ಇರುತ್ತೆ. ಸೊ ಹಂಗಾಗಿ ಇಲ್ಲಿ ಏನಂತಂದರೆ ಫ್ರೆಶ್ ಆಗಿ ಫಾರ್ಮರ್ಸಿಂದ ತೊಗೊಂಡೆ ಅವರೇ ಏನಂತಂದರೆ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ. ನೋಡಿ ಪ್ಯಾಕಿಂಗ್ ಎಲ್ಲ ಅವ್ರ ಲೇಬಲಲ್ಲೇ ಎಲ್ಲ ಕ್ರಿಯೇಟ್ ಮಾಡ್ತಿದ್ದಾರೆ. ಪೆಲೆಟ್ಸ್ ಜೊತೆಗೆ ಎಲ್ಲ ಟೈಪ್ ದವಸ ಧಾನ್ಯಗಳು ಇದಾವೆ ನೋಡಿ, ಅವರೇ ಪ್ಯಾಕಿಂಗ್ ನೀಟಾಗಿ ಅವ್ರದ್ದೇ ಲೇಬಲಲ್ಲಿ ಏನಂತಂದರೆ ಪ್ಯಾಕಿಂಗ್ ಮಾಡಿ ಕರ್ನಾಟಕದಲ್ಲಿ ಕಳಿಸ್ಕೊಡ್ತಾ ಇದ್ದಾರೆ. ಯಾರಿಗೆ ಬೇಕಾಗಿತ್ತು ಅಂತಂದ್ರೂ ನಿಮಗೆ ಕಳಿಸ್ಕೊಡ್ತಾರೆ. ಇಲ್ಲ ನೀವು ಕುರಿ ಮೇಕೆ ಅವ್ರ ಹತ್ರ ಈಗಾಗಲೇ ನಿಮ್ಗೆ ಗೊತ್ತಿದೆ ಟ್ರೇಡಿಂಗ್ ಮಾಡ್ತಾ ಇದ್ದಾರೆ ಅಂತೇಳಿ, ಅವ್ರ ಹತ್ರ ಬೇಕಾಗಿರುವಂಥ ಉಸ್ಮಾನಿ ತಳಿ ಬೇಕಾಗಿತ್ತು ಅಂತಂದ್ರೆ ಕೊಡ್ತಾರೆ. ಅವು ತೊಗೊಂಡ್ರು ನಿಮಗೆ ಇಷ್ಟ ಅಂತೇಳಿ ಫ್ರೀ ಕೊಡ್ತಾರೆ ಕ್ವಾಂಟಿಟಿಯಲ್ಲಿ. ಇಲ್ಲ ಸರ್ ನಮ್ಮ ಹತ್ರ ಈಗಾಗಲೇ ಮೇಕೆಗಳು ಕುರಿಗಳು ಹಸುಗಳು ಇದಾವೆ ಅಂತಂದರೆ 1 ಕ್ವಿಂಟಲ್ ಬೇಕಂದ್ರೆ ಕಳಿಸ್ಕೊಡ್ತಾರೆ. ಎಲ್ಲ ಟೈಪ್ ನೋಡಿ ತೊಗರಿ ಇದಾವೆ ಅದರಲ್ಲಿ, ಎಲ್ಲ ಟೈಪ್ ಕಾಳುಗಳು ಇದಾವೆ ಅದರಲ್ಲಿ. ಸೊ ಯಾವುದೇ ಥರ ಈ ಥರ ಇಲ್ಲ ಅನ್ನೋಂಗಿಲ್ಲ, ಎಲ್ಲ ಟೈಪ್ ದವಸ ಧಾನ್ಯಗಳು ಇರೋದ್ರಿಂದ ನಿಮ್ಮ ಕುರಿ ಮೇಕೆ ಹಸುಗಳು ಬೇಗ ಬೆಳವಣಿಗೆ ಆಗುತ್ತೆ ಮತ್ತು ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀನಿ ನಾನು. ಸೊ ಹಂಗಾಗಿ ಯಾರಿಗೆ ಬೇಕಾಗಿತ್ತು ಅಂದರೆ ಕರ್ನಾಟಕದಲ್ಲಿ ಫ್ರೀ ಡೆಲಿವರಿ ಕೊಡ್ತಾರೆ ಬರೀ 3800 ರೂಪಾಯಿಗೆ.
ಆಮೇಲೆ ಅವ್ರ ಹತ್ರ ಒಂದು 25-30 ಮೇಕೆಗಳು ತೊಗೊಂಡ್ರು ಅದ್ರ ಜೊತೆ ಏನಂತಂದರೆ ಆ ಕ್ವಾಂಟಿಟಿಯಲ್ಲಿ ನಿಮ್ಗೊಂದು 15 ದಿನ ಅಥವಾ ಒಂದು ತಿಂಗಳು ಆಗುವಷ್ಟು ಏನಂತಂದರೆ ಆ ದವಸ ಧಾನ್ಯಗಳು ಫ್ರೀಯಾಗಿ ಕೊಡೋದಂತ ಹೇಳಿದ್ದಾರೆ. ಈಗಾಗಲೇ ಕರ್ನಾಟಕದಲ್ಲಿ ಸಕ್ಸಸ್ಫುಲ್ಲಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅವರು. ಸೊ ಹೊಸ ಫಾರ್ಮ್ ಏನಂತಂದರೆ ಈಗಾಗಲೇ ಲಾಂಚ್ ಮಾಡ್ತಾ ಇದ್ದಾರೆ ಅವರು. ಈಗಾಗಲೇ ಕನ್ಸ್ಟ್ರಕ್ಷನ್ ಹಂತದಲ್ಲಿದೆ. ಸೊ 90% ಎಲ್ಲ ಕಂಪ್ಲೀಟ್ ಆಗಿದೆ. ಹೊಸ ಫಾರ್ಮ್ ವೀಡಿಯೋನು ಶಾರ್ಟ್ಲಿ ನಿಮ್ಗೆ ಏನಂತಂದರೆ ನಾನು ಇದು ಮಾಡ್ತೀನಿ, ಅವ್ರಿಂದ ಸಂದರ್ಶನ ಮಾಡಿ ನೇರವಾಗಿಯೇ ಇದು ಮಾಡ್ತೀನಿ ನಾನು. ನೋಡಿ, ಎಲ್ಲ ಟೈಪ್ಸ್ ಏನಂತಂದರೆ ದವಸ ಧಾನ್ಯಗಳು ಕೈಯಲ್ಲಿ ಹಿಡಿದು ತೋರಿಸ್ತಿದ್ದಾರೆ. ಎಲ್ಲ ಟೈಪ್ಸ್ ಇದೆ, ವಿತ್ ಪೆಲೆಟ್ಸ್ ಎಲ್ಲ ಮಿಕ್ಸ್ ಇದೆ ಅದರಲ್ಲಿ. ಸೊ ಯಾರಿಗೆ ಬೇಕಾಗಿತ್ತು ಅಂದರೆ ಕುರಿ, ಮೇಕೆ, ಹಸು, ಸೊ ನೀವು ಯಾವುದೇ ಪ್ರಾಣಿ, ಎಮ್ಮೆಗಳಾಗಿರಲಿ, ಇನ್ನಿತರ ಯಾವುದೇ ಜಾನುವಾರುಗಳಿಗೆ ಏನಂತಂದರೆ ಒಳ್ಳೆ ಫುಡ್ಡು. ಸೊ ಏನಂತಂದರೆ ಇದರಿಂದ ಫ್ಯಾಟ್ನಿಂಗ್ ಜಾಸ್ತಿ ಆಗುತ್ತೆ, ಹಸುಗಳೆಲ್ಲ ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ. ಕುರಿ ಮೇಕೆಗಳು 3 ತಿಂಗಳು ಅಂದರೆ 6 ತಿಂಗಳು ಬರೋದು 3 ತಿಂಗಳು ಬೆಳವಣಿಗೆ ಆಗುತ್ತೆ. ಕೆಲವೊಂದು ಕಡೆ ಎಲ್ಲ ಫೈಟರ್ ಕುರಿಗಳು ಸಾಕಾಣಿಕೆ ಮಾಡ್ತಾರೆ, ಅಂಥವ್ರಿಗಿಂತ ತುಂಬ ಒಳ್ಳೆಯದು. ಫ್ಯಾಟ್ನಿಂಗ್ ಸಲುವಾಗಿ ಸಾಕಾಣಿಕೆ ಮಾಡ್ತಾರೆ, ಅಂದರೆ 3 ತಿಂಗಳ ಸಾಕಾಣಿಕೆ ಮಾಡಿ ಮಾರಾಟ ಮಾಡ್ತಾರೆ. ಅಂಥವ್ರಿಗೆಲ್ಲ ಏನಂತಂದರೆ ಕಾಸ್ಟ್ ಜಾಸ್ತಿ ಬೀಳ್ತಾ ಇದೆ ಸರ್ ಮಾರ್ಕೆಟಿಂಗಲ್ಲಿ ಇರುವಂಥ ಫೀಡ್ ಅಂತಿರ್ತಾರೆ. ನೀವು ಇಂಡಿವಿಜುವಲ್ ಆಗಿ ಒಂದೊಂದು ತೊಗೋಬೇಕಂದ್ರೆ ಜಾಸ್ತಿ ಆಗುತ್ತೆ. ಸೊ ಎಲ್ಲ ಟೈಪ್ ಮಿಕ್ಸ್ ಇರೋ ತೊಗೊಳೋದ್ರಿಂದ ಎಲ್ಲ ಟೈಪ್ ಪ್ರೋಟೀನ್ ಸಿಕ್ಕಂಗೆ ಆಗುತ್ತೆ. ಒಂದೇ ಪ್ರೋಟೀನ್ ಅಂತಲ್ಲ, ಎಲ್ಲ ಟೈಪ್ ಪ್ರೋಟೀನ್ ಏನಂತಂದರೆ ಕುರಿ, ಮೇಕೆ, ಹಸುಗಳು ಸಿಕ್ಕಂಗೆ ಆಗುತ್ತೆ. ಸೊ ಯಾರಿಗೆ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ಕರ್ನಾಟಕ ಗೋಟ್ ಫಾರ್ಮ್ದವ್ರ ನಂಬರ್ ಕೊಟ್ಟಿದ್ದೀನಿ ನಾನು. ಮೇಕೆ ಬೇಕಾದ್ರೂ ಖರೀದಿ ಮಾಡ್ಬೋದು. ಉಸ್ಮಾನಾಬಾದು, ಶಿರೋಹಿ, ಸೋಜತ್, ಬೀಟಲ್, ಬರ್ಬರಿ ಯಾವುದೇ ತಳಿ ಬೇಕಾಗಿತ್ತು ಅಂತಂದರೆ ನಿಮಗೆ 10 to 15 days time ತೊಗೊಂಡು ಕಳಿಸ್ಕೊಡ್ತಾರೆ. ಸೊ ಹೊಸ್ದಾಗಿ ಏನಂತಂದರೆ ಅವರು ಪ್ರೊಡಕ್ಷನ್ ಅವ್ರು ಸ್ಟಾರ್ಟ್ ಮಾಡಿದ್ದಾರೆ. ಅವ್ರು cattle feed ಬೇಕಾಗಿತ್ತು, ದವಸ ಧಾನ್ಯಗಳದ್ದು ಅಂತಂದ್ರೆ ನಾವು 1 ಕ್ವಿಂಟಲ್ ಬೇಕಾದ್ರೂ ಫ್ರೀ ಡೆಲಿವರಿ ಕಳಿಸ್ಕೊಡ್ತಾರೆ. ಯಾರಿಗೆ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕರೆ ಮಾಡಿ ಅಂತ ಹೇಳ್ತೀನಿ ನಾನು. ನೋಡಿ, ಅವ್ರದ್ದೇ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಅವರೇ ಏನಂತಂದರೆ 25 kgದ ಬ್ಯಾಗಲ್ಲಿ ರೆಡಿ ಮಾಡಿ ಏನಂತಂದರೆ ಅವರೇ ಲೇಬಲ್ ಹಚ್ಚಿ ಕಳಿಸ್ಕೊಡ್ತಾರೆ ಕರ್ನಾಟಕದಲ್ಲಿ. ಸೊ ಯಾರಿಗೆ ರೈತ ಬಾಂಧವರು ಬೇಕಾಗಿತ್ತು ಅಂದರೆ ಕರೆ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.